ಆ ನಗರದಲ್ಲಿ ತುಂಬಾ ಹಳೆಯ ಮರಗಳು ಅನಾಹುತಕ್ಕೆ ಆಹ್ವಾನವನ್ನ ನೀಡ್ತಾ ಇವೆ. ಬೃಹತ್ ಮರಗಳು ಯಾವಾಗ ಉರುಳಿ ಬಿದ್ದು ಅಪಾಯ ಉಂಟು ಮಾಡುತ್ತವೋ ಅನ್ನೋದು ಗೊತ್ತಾಗಲ್ಲ. ಅರಣ್ಯ ಇಲಾಖೆಗೆ ಹಲವು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಮರ ತೆರವು ಮಾಡ್ತಿಲ್ವಂತೆ. ಅಷ್ಟಕ್ಕೂ ಮರ ಕಂಟಕವಾಗಿ ಕಾಡ್ತಾ ಇರೋದು ಎಲ್ಲಿ ಅನ್ನೋದರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಹಳೆಯ ಮರಗಳಿಂದ ಅಪಾಯಕ್ಕೆ ಆಹ್ವಾನ. ಕಾರವಾರದಲ್ಲಿ ಬೃಹತ್ ಮರಗಳಿಂದ ಸಂಚಕಾರ. ಕಾರಿನ ಮೇಲೆ ಉರುಳಿ ಬಿದ್ದಿರೋ ಮರ, ವಿದ್ಯುತ್ ತಂತಿಗಳ ಮೇಲೆ ಬಿದ್ದಿರೋ ಮರದ ಕೊಂಬೆಗಳು, ತೆರವು ಕಾರ್ಯಾಚರಣೆ ನಡೆಸುತ್ತಿರೋ ಸಿಬ್ಬಂದಿ, ಇದೆಲ್ಲ ಕಂಡಿದ್ದು Uttara Kannada ಜಿಲ್ಲೆಯ ಕಾರವಾರ ನಗರದಲ್ಲಿ. ಕಾರವಾರ ನಗರದಲ್ಲಿ ನೂರಾರು ವರ್ಷಗಳ ಹಳೆಯ ಮರಗಳಿವೆ. ಮರಗಳಿಂದ ಬೇಸಿಗೆಯಲ್ಲಿ ಉತ್ತಮ ನೆರಳನ್ನು ನೀಡುವ ಜೊತೆಗೆ ದಣಿವಾರಿಸಿಕೊಳ್ಳಲು ಸಹಾಯ ಮಾಡುತ್ತವೆ. ಆದರೆ ಮಳೆಗಾಲದಲ್ಲಿ ಮಾತ್ರ ಯಾವಾಗ ಉರುಳಿ ಬೀಳ್ತವೆ ಅನ್ನೋದೇ ತಿಳಿಯಲ್ಲ. ನಗರಸಭೆ ಬಳಿ ಅಗತ್ಯ ಸಿಬ್ಬಂದಿ ಕೂಡ ಇಲ್ಲವಂತೆ.
ಈ ಮರಗಳು ನಮ್ಮಲ್ಲಿ ಸಾಕಷ್ಟು ಹಿಂಗೆ ಹಳೆ ಮರಗಳಿದ್ದಾವ. ಅದೊಂದ್ ಸ್ವಲ್ಪ ನಮ್ಗೆ ಫಾರೆಸ್ಟ್ ಇಲಾಖೆಯಿಂದ ಕನ್ಫರ್ಮೇಶನ್ ಕೊಟ್ರೆ ನಮಗೂ ತೆಗಿಲಿಕ್ಕೆ ಅನುಕೂಲ ಆಗ್ತವೆ. ಜಸ್ಟ್ ಟ್ರಿಮ್ಮಿಂಗ್ ಅಷ್ಟೇ ಅಂತಂದ್ರು ಈಗ ಮರ ಏರ್ಲಿಕ್ಕೂ ಸಮಸ್ಯೆ ಆಗತ್ತೆ. ಯಾಕಂದ್ರೆ ಇದು ಕಪ್ಪೆ ಮಸ ಗಟ್ಟಿದ್ಮೇಲೆ ಗಿಡ ಏರ್ಲಿಕ್ಕೂ ತೊಂದರೆ ಆಗ್ತಾ ಇದೆ. ಈಗ ನಮ್ಮವರೇ ಒಂದು ಟ್ರೈನಪ್ ಒಂದು ಒಂದು ಐದಾರು ಜನ ನಮ್ಮವ್ರನ್ನು ಟ್ರೈನಪ್ ಆಗಿದ್ದಾರೆ ವರ್ಕರ್ಸ್. ಬಟ್ ಟ್ರೈನಪ್ ಆಗಿರಪ್ಪ ಅಂತಂದ್ರೆ ಅದು ಕೆಲಸ ಅಲ್ಲ. ಯಾಕಂದ್ರೆ ಗಿಡ ಕಡಿಲಿಕ್ಕೆ ಅಂತೇಳಿ ನಮ್ಮಲ್ಲಿ ಪ್ರೊವಿಷನ್ ಇರಲ್ಲ. ಯಾವ್ದಿಂತಾವೆಲ್ಲ ಸಣ್ಣ ಪುಟ್ಟ ಮರಗಳು ಬಿತ್ತಾವಲ್ಲ ಅವ್ನ್ ತೆಗಿಲಿಕ್ಕೆ ಅಂತ ನಾವು ಮಾಡ್ಕೊಂಡಿದ್ವಿ. ಹಾಗಾಗಿ ಫಾರೆಸ್ಟ್ನವ್ರು ಪರ್ಮಿಷನ್ ಕೊಡ್ಬೇಕಾದ್ರೂ ಹತ್ತು ಸಲ ವಿಚಾರ ಮಾಡ್ಬೇಕಾಗತ್ತೆ ಮರ ತೆಗಿಬೇಕಂತಂದ್ರೆ. ಹಿಂಗೆಲ್ಲ ಈ ಟೆಕ್ನಿಕಲ್ ಸಮಸ್ಯೆಗಳು ಇರ್ತವೆ.
ಇತ್ತೀಚೆಗೆ ಸುಭಾಷ್ ವೃತ್ತದ ಸಮೀಪ ಮರ ಬಿದ್ದು ಅನಾಹುತವಾಗಿತ್ತು. ಜನತಾ ಬಜಾರ್ ಮುಂದೆ ಬಾಲಕಿಯೋರ್ವಳು ಪ್ರಾಣಾಪಾಯದಿಂದ ಪಾರಾಗಿದ್ಲು. ಆದರೆ ನಗರಸಭೆ ಅಂದಾಜಿಸಿದಂತೆ ಕೇವಲ ಹನ್ನೊಂದು ಮರಗಳಿಗೆ ಮಾತ್ರ ಕೊಂಬೆ ಕತ್ತರಿಸಲು ಅನುಮತಿ ಸಿಕ್ಕಿತ್ತು. ಪರಿಸರವಾದಿಗಳು ಮರ ತೆರವಿಗೆ ವಿರೋಧಿಸುತ್ತಿರೋದ್ರಿಂದ ಕಾರ್ಯಾಚರಣೆ ಕುಂಠಿತವಾಗಿದೆಯಂತೆ.
ಕಾರಿನ ಮೇಲೆ ಬಿದ್ದಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ನಗರಸಭೆಯವರಾಗಲಿ ಜಂಟಿ ಭಾಳಷ್ಟು ಸರ್ವೆ ಮಾಡಿದ್ದಾರೆ. ಅದರಲ್ಲಿ ಬಹಳಷ್ಟು ಕಂಪ್ಲೇಂಟ್ ಕೂಡ ಜನರು ಪಬ್ಲಿಕ್ ಅವರು ಮಾಡಿದ್ದಾರೆ. ಅದ ಹಾಗಾಗಿ ಈ ಪರಿಸ ಪರಿಸರವಾದಿಗಳಿದ್ದಾರಲ್ಲ, ಪ್ರತಿಯೊಂದು ಗಿಡ ಕಡಿಬೇಕಾದ್ರೆ, ಮರ ಕಡಿಬೇಕಾದ್ರೆ ಅವರ ವಿರೋಧ ವಿರೋಧ ಇಲ್ಲದಿದ್ದರೆ ಕೋರ್ಟಿಗೆ ಇನ್ನೂ ತನಕ ಕೇಸ್ ಮಾಡಿ ಕೋರ್ಟಿಗೆ ಒಯ್ದದ್ದು ಕೂಡ ಒಂದು ಉದಾಹರಣೆ ಇದೆ. ಹಾಗಾಗಿ ಇವತ್ತು ಒಂದು ನಗರಸಭೆ ಒಬ್ಬ ಒಂದು ಗಿಡ ಈ ಎಷ್ಟು ವರ್ಷ ತನಕ ಅದಕ್ಕೆ ಬಾಳಿಕೆ ಬರ್ತದಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಅವರು ಕೊಡ್ತಾರೆ. ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರಿಗೆ ಪರ್ಮಿಷನ್ ಕೊಡಂದ್ರೆ ಇವತ್ತು ಕೂಡ ಹತ್ತು ಹನ್ನೆರಡು ಗಿಡ ಕಡಿಲಿಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ನಗರಸಭೆಯವರು.
ನಗರಸಭೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಪರಿಸರವಾದಿಗಳೊಂದಿಗೆ ಗಂಭೀರವಾಗಿ ಚರ್ಚಿಸಬೇಕಿದೆ. ಅನಾಹುತಕ್ಕೆ ಆಹ್ವಾನಿಸುತ್ತಿರೋ ಬೃಹತ್ ಪುರಾತನ ಮರ ತೆರವಿಗೆ ತಕ್ಷಣ ಮುಂದಾಗಬೇಕಿದೆ.
ಶೇಷಗಿರಿ ಮುಂಡಳ್ಳಿ.
ಆ ನಗರದಲ್ಲಿ ತುಂಬಾ ಹಳೆಯ ಮರಗಳು ಅನಾಹುತಕ್ಕೆ ಆಹ್ವಾನವನ್ನ ನೀಡ್ತಾ ಇವೆ. ಬೃಹತ್ ಮರಗಳು ಯಾವಾಗ ಉರುಳಿ ಬಿದ್ದು ಅಪಾಯ ಉಂಟು ಮಾಡುತ್ತವೋ ಅನ್ನೋದು ಗೊತ್ತಾಗಲ್ಲ. ಅರಣ್ಯ ಇಲಾಖೆಗೆ ಹಲವು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಮರ ತೆರವು ಮಾಡ್ತಿಲ್ವಂತೆ. ಅಷ್ಟಕ್ಕೂ ಮರ ಕಂಟಕವಾಗಿ ಕಾಡ್ತಾ ಇರೋದು ಎಲ್ಲಿ ಅನ್ನೋದರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಹಳೆಯ ಮರಗಳಿಂದ ಅಪಾಯಕ್ಕೆ ಆಹ್ವಾನ. ಕಾರವಾರದಲ್ಲಿ ಬೃಹತ್ ಮರಗಳಿಂದ ಸಂಚಕಾರ. ಕಾರಿನ ಮೇಲೆ ಉರುಳಿ ಬಿದ್ದಿರೋ ಮರ, ವಿದ್ಯುತ್ ತಂತಿಗಳ ಮೇಲೆ ಬಿದ್ದಿರೋ ಮರದ ಕೊಂಬೆಗಳು, ತೆರವು ಕಾರ್ಯಾಚರಣೆ ನಡೆಸುತ್ತಿರೋ ಸಿಬ್ಬಂದಿ, ಇದೆಲ್ಲ ಕಂಡಿದ್ದು Uttara Kannada ಜಿಲ್ಲೆಯ ಕಾರವಾರ ನಗರದಲ್ಲಿ. ಕಾರವಾರ ನಗರದಲ್ಲಿ ನೂರಾರು ವರ್ಷಗಳ ಹಳೆಯ ಮರಗಳಿವೆ. ಮರಗಳಿಂದ ಬೇಸಿಗೆಯಲ್ಲಿ ಉತ್ತಮ ನೆರಳನ್ನು ನೀಡುವ ಜೊತೆಗೆ ದಣಿವಾರಿಸಿಕೊಳ್ಳಲು ಸಹಾಯ ಮಾಡುತ್ತವೆ. ಆದರೆ ಮಳೆಗಾಲದಲ್ಲಿ ಮಾತ್ರ ಯಾವಾಗ ಉರುಳಿ ಬೀಳ್ತವೆ ಅನ್ನೋದೇ ತಿಳಿಯಲ್ಲ. ನಗರಸಭೆ ಬಳಿ ಅಗತ್ಯ ಸಿಬ್ಬಂದಿ ಕೂಡ ಇಲ್ಲವಂತೆ.
ಈ ಮರಗಳು ನಮ್ಮಲ್ಲಿ ಸಾಕಷ್ಟು ಹಿಂಗೆ ಹಳೆ ಮರಗಳಿದ್ದಾವ. ಅದೊಂದ್ ಸ್ವಲ್ಪ ನಮಗೆ ಫಾರೆಸ್ಟ್ ಇಲಾಖೆಯಿಂದ ಕನ್ಫರ್ಮೇಶನ್ ಕೊಟ್ರೆ ನಮಗೂ ತೆಗಿಲಿಕ್ಕೆ ಅನುಕೂಲ ಆಗ್ತವೆ. ಜಸ್ಟ್ ಟ್ರಿಮ್ಮಿಂಗ್ ಅಷ್ಟೇ ಅಂತಂದ್ರು ಈಗ ಮರ ಏರ್ಲಿಕ್ಕೂ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಇದು ಕಪ್ಪೆ ಮಾಸ ಗಟ್ಟಿದ್ಮೇಲೆ ಗಿಡ ಏರ್ಲಿಕ್ಕೂ ತೊಂದರೆ ಆಗ್ತಾ ಇದೆ. ಈಗ ನಮ್ಮವರೇ ಒಂದು ಟ್ರೈನಪ್ ಒಂದು ಒಂದು ಐದಾರು ಜನ ನಮ್ಮವ್ರನ್ನು ಟ್ರೈನಪ್ ಆಗಿದ್ದಾರೆ ವರ್ಕರ್ಸ್. ಬಟ್ ಟ್ರೈನಪ್ ಆಗಿರಪ್ಪ ಅಂತಂದ್ರೆ ಅದು ಕೆಲಸ ಅಲ್ಲ. ಯಾಕಂದ್ರೆ ಗಿಡ ಕಡಿಲಿಕ್ಕೆ ಅಂತೇಳಿ ನಮ್ಮಲ್ಲಿ ಪ್ರಯೋಜನ ಇರಲ್ಲ. ಯಾವ್ದಿಂತಾವೆಲ್ಲ ಸಣ್ಣ ಪುಟ್ಟ ಮರಗಳು ಬಿತ್ತಾವಲ್ಲ ಅವ್ನ್ ತೆಗಿಲಿಕ್ಕೆ ಅಂತ ನಾವು ಮಾಡ್ಕೊಂಡಿದ್ವಿ. ಹಾಗಾಗಿ ಫಾರೆಸ್ಟ್ನವ್ರು ಪರ್ಮಿಷನ್ ಕೊಡ್ಬೇಕಾದ್ರೂ ಹತ್ತು ಸಲ ವಿಚಾರ ಮಾಡ್ಬೇಕಾಗತ್ತೆ ಮರ ತೆಗಿಬೇಕಂತಂದ್ರೆ. ಹಿಂಗೆಲ್ಲ ಈ ಟೆಕ್ನಿಕಲ್ ಸಮಸ್ಯೆಗಳು ಇರ್ತವೆ.
ಇತ್ತೀಚೆಗೆ ಸುಭಾಷ್ ವೃತ್ತದ ಸಮೀಪ ಮರ ಬಿದ್ದು ಅನಾಹುತವಾಗಿತ್ತು. ಜನತಾ ಬಜಾರ್ ಮುಂದೆ ಬಾಲಕಿಯೋರ್ವಳು ಪ್ರಾಣಾಪಾಯದಿಂದ ಪಾರಾಗಿದ್ಲು. ಆದರೆ ನಗರಸಭೆ ಅಂದಾಜಿಸಿದಂತೆ ಕೇವಲ ಹನ್ನೊಂದು ಮರಗಳಿಗೆ ಮಾತ್ರ ಕೊಂಬೆ ಕತ್ತರಿಸಲು ಅನುಮತಿ ಸಿಕ್ಕಿತ್ತು. ಪರಿಸರವಾದಿಗಳು ಮರ ತೆರವಿಗೆ ವಿರೋಧಿಸುತ್ತಿರುವುದರಿಂದ ಕಾರ್ಯಾಚರಣೆ ಕುಂಠಿತವಾಗಿದೆಯಂತೆ.
ಕಾರಿನ ಮೇಲೆ ಬಿದ್ದಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ನಗರಸಭೆಯವರಾಗಲಿ ಜಂಟಿ ಭಾಳಷ್ಟು ಸರ್ವೆ ಮಾಡಿದ್ದಾರೆ. ಅದರಲ್ಲಿ ಬಹಳಷ್ಟು ಕಂಪ್ಲೇಂಟ್ ಕೂಡ ಜನರು ಪಬ್ಲಿಕ್ದವರು ಮಾಡಿದ್ದಾರೆ. ಅದ ಹಾಗಾಗಿ ಈ ಪರಿಸ ಪರಿಸರವಾದಿಗಳಿದ್ದಾರಲ್ಲ, ಪ್ರತಿಯೊಂದು ಗಿಡ ಕಡಿಬೇಕಾದ್ರೆ, ಮರ ಕಡಿಬೇಕಾದ್ರೆ ಅವರ ವಿರೋಧ ವಿರೋಧ ಇಲ್ಲದಿದ್ದರೆ ಕೋರ್ಟಿಗೆ ಇನ್ನೂ ತನಕ ಕೇಸ್ ಮಾಡಿ ಕೋರ್ಟಿಗೆ ಒಯ್ದದ್ದು ಕೂಡ ಒಂದು ಉದಾಹರಣೆ ಇದೆ. ಹಾಗಾಗಿ ಇವತ್ತು ಒಂದು ನಗರಸಭೆ ಒಬ್ಬ ಒಂದು ಗಿಡ ಈ ಎಷ್ಟು ವರ್ಷ ತನಕ ಅದಕ್ಕೆ ಬಾಳಿಕೆ ಬರ್ತದಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಅವರು ಕೊಡ್ತಾರೆ. ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರಿಗೆ ಪರ್ಮಿಷನ್ ಕೊಡಂದ್ರೆ ಇವತ್ತು ಕೂಡ ಹತ್ತು ಹನ್ನೆರಡು ಗಿಡ ಕಡಿಲಿಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ನಗರಸಭೆಯವರು.
ನಗರಸಭೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಪರಿಸರವಾದಿಗಳೊಂದಿಗೆ ಗಂಭೀರವಾಗಿ ಚರ್ಚಿಸಬೇಕಿದೆ. ಅನಾಹುತಕ್ಕೆ ಆಹ್ವಾನಿಸುತ್ತಿರೋ ಬೃಹತ್ ಪುರಾತನ ಮರ ತೆರವಿಗೆ ತಕ್ಷಣ ಮುಂದಾಗಬೇಕಿದೆ.
ಶೇಷಗಿರಿ ಮುಂಡಳ್ಳಿ, Republic Kannada, ಕಾರವಾರ.
ಆ ನಗರದಲ್ಲಿ ತುಂಬಾ ಹಳೆಯ ಮರಗಳು ಅನಾಹುತಕ್ಕೆ ಆಹ್ವಾನವನ್ನ ನೀಡ್ತಾ ಇದೆ. ಬೃಹತ್ ಮರಗಳು ಯಾವಾಗ ಉರುಳಿ ಬಿದ್ದು ಅಪಾಯ ಉಂಟು ಮಾಡುತ್ತವೋ ಅನ್ನೋದು ಗೊತ್ತಾಗಲ್ಲ. ಅರಣ್ಯ ಇಲಾಖೆಗೆ ಹಲವು ಬಾರಿ ಮನವಿಯನ್ನ ಮಾಡಿದ್ರೂ ಕೂಡ ಮರ ತೆರವು ಮಾಡ್ತಿಲ್ವಂತೆ. ಅಷ್ಟಕ್ಕೂ ಮರ ಕಂಟಕವಾಗಿ ಕಾಡ್ತಾ ಇರೋದು ಎಲ್ಲಿ ಅನ್ನೋದರ ಬಗ್ಗೆ ಡೀಟೇಲ್ಸ್ ಇಲ್ಲಿದೆ.
ಹಳೆಯ ಮರಗಳಿಂದ ಅಪಾಯಕ್ಕೆ ಆಹ್ವಾನ. ಕಾರವಾರದಲ್ಲಿ ಬೃಹತ್ ಮರಗಳಿಂದ ಸಂಚಕಾರ. ಕಾರಿನ ಮೇಲೆ ಉರುಳಿ ಬಿದ್ದಿರೋ ಮರ, ವಿದ್ಯುತ್ ತಂತಿಗಳ ಮೇಲೆ ಬಿದ್ದಿರೋ ಮರದ ಕೊಂಬೆಗಳು, ತೆರವು ಕಾರ್ಯಾಚರಣೆ ನಡೆಸುತ್ತಿರೋ ಸಿಬ್ಬಂದಿ, ಇದೆಲ್ಲ ಕಂಡಿದ್ದು Uttara Kannada ಜಿಲ್ಲೆಯ ಕಾರವಾರ ನಗರದಲ್ಲಿ. ಕಾರವಾರ ನಗರದಲ್ಲಿ ನೂರಾರು ವರ್ಷಗಳ ಹಳೆಯ ಮರಗಳಿವೆ. ಮರಗಳಿಂದ ಬೇಸಿಗೆಯಲ್ಲಿ ಉತ್ತಮ ನೆರಳನ್ನು ನೀಡುವ ಜೊತೆಗೆ ದಣಿವಾರಿಸಿಕೊಳ್ಳಲು ಸಹಾಯ ಮಾಡುತ್ತವೆ. ಆದರೆ ಮಳೆಗಾಲದಲ್ಲಿ ಮಾತ್ರ ಯಾವಾಗ ಉರುಳಿ ಬೀಳ್ತವೆ ಅನ್ನೋದೇ ತಿಳಿಯಲ್ಲ. ನಗರಸಭೆ ಬಳಿ ಅಗತ್ಯ ಸಿಬ್ಬಂದಿ ಕೂಡ ಇಲ್ಲವಂತೆ.
ಈ ಮರಗಳು ನಮ್ಮಲ್ಲಿ ಸಾಕಷ್ಟು ಹಿಂಗೆ ಹಳೆ ಮರಗಳಿದ್ದಾವ. ಅದೊಂದ್ ಸ್ವಲ್ಪ ನಮ್ಗೆ ಫಾರೆಸ್ಟ್ ಇಲಾಖೆಯಿಂದ ಕನ್ಫರ್ಮೇಶನ್ ಕೊಟ್ರೆ ನಮಗೂ ತೆಗಿಲಿಕ್ಕೆ ಅನುಕೂಲ ಆಗ್ತವೆ. ಜಸ್ಟ್ ಟ್ರಿಮ್ಮಿಂಗ್ ಅಷ್ಟೇ ಅಂತಂದ್ರು ಈಗ ಮರ ಏರ್ಲಿಕ್ಕೂ ಸಮಸ್ಯೆ ಆಗತ್ತೆ. ಯಾಕಂದ್ರೆ ಇದು ಕಪ್ಪೆ ಮಾಸ ಗಟ್ಟಿದ್ಮೇಲೆ ಗಿಡ ಏರ್ಲಿಕ್ಕೂ ತೊಂದರೆ ಆಗ್ತಾ ಇದೆ. ಈಗ ನಮ್ಮವರೇ ಒಂದು ಟ್ರೈನಪ್ ಒಂದ್ ಒಂದ್ ಐದಾರು ಜನ ನಮ್ಮವ್ರನ್ನು ಟ್ರೈನಪ್ ಆಗಿದ್ದಾರೆ ವರ್ಕರ್ಸ್. ಬಟ್ ಟ್ರೈನಪ್ ಆಗಿರಪ್ಪ ಅಂತಂದ್ರೆ ಅದು ಕೆಲಸ ಅಲ್ಲ. ಯಾಕಂದ್ರೆ ಗಿಡ ಕಡಿಲಿಕ್ಕೆ ಅಂತೇಳಿ ನಮ್ಮಲ್ಲಿ ಪ್ರೊವಿಷನ್ ಇರಲ್ಲ. ಯಾವ್ದಿಂತಾವೆಲ್ಲ ಸಣ್ಣ ಪುಟ್ಟ ಮರಗಳು ಬಿತ್ತಾವಲ್ಲ ಅವ್ನ್ ತೆಗಿಲಿಕ್ಕೆ ಅಂತ ನಾವು ಮಾಡ್ಕೊಂಡಿದ್ವಿ. ಹಾಗಾಗಿ ಫಾರೆಸ್ಟ್ನವ್ರು ಪರ್ಮಿಷನ್ ಕೊಡ್ಬೇಕಾದ್ರೂ ಹತ್ತು ಸಲ ವಿಚಾರ ಮಾಡ್ಬೇಕಾಗತ್ತೆ ಮರ ತೆಗಿಬೇಕಂತಂದ್ರೆ. ಹಿಂಗೆಲ್ಲ ಈ ಟೆಕ್ನಿಕಲ್ ಸಮಸ್ಯೆಗಳು ಇರ್ತವೆ.
ಇತ್ತೀಚೆಗೆ ಸುಭಾಷ್ ವೃತ್ತದ ಸಮೀಪ ಮರ ಬಿದ್ದು ಅನಾಹುತವಾಗಿತ್ತು. ಜನತಾ ಬಜಾರ್ ಮುಂದೆ ಬಾಲಕಿಯೋರ್ವಳು ಪ್ರಾಣಾಪಾಯದಿಂದ ಪಾರಾಗಿದ್ಲು. ಆದರೆ ನಗರಸಭೆ ಅಂದಾಜಿಸಿದಂತೆ ಕೇವಲ ಹನ್ನೊಂದು ಮರಗಳಿಗೆ ಮಾತ್ರ ಕೊಂಬೆ ಕತ್ತರಿಸಲು ಅನುಮತಿ ಸಿಕ್ಕಿತ್ತು. ಪರಿಸರವಾದಿಗಳು ಮರ ತೆರವಿಗೆ ವಿರೋಧಿಸುತ್ತಿರುವುದರಿಂದ ಕಾರ್ಯಾಚರಣೆ ಕುಂಠಿತವಾಗಿದೆಯಂತೆ.
ಕಾರಿನ ಮೇಲೆ ಬಿದ್ದಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ನಗರಸಭೆಯವರಾಗಲಿ ಜಂಟಿ ಭಾಳಷ್ಟು ಸರ್ವೆ ಮಾಡಿದ್ದಾರೆ. ಅದರಲ್ಲಿ ಬಹಳಷ್ಟು ಕಂಪ್ಲೇಂಟ್ ಕೂಡ ಜನರು ಪಬ್ಲಿಕ್ದವರು ಮಾಡಿದ್ದಾರೆ. ಅದ ಹಾಗಾಗಿ ಈ ಪರಿಸ ಪರಿಸರವಾದಿಗಳಿದ್ದಾರಲ್ಲ, ಪ್ರತಿಯೊಂದು ಗಿಡ ಕಡಿಬೇಕಾದ್ರೆ, ಮರ ಕಡಿಬೇಕಾದ್ರೆ ಅವರ ವಿರೋಧ ವಿರೋಧ ಇಲ್ಲದಿದ್ದರೆ ಕೋರ್ಟಿಗೆ ಇನ್ನೂ ತನಕ ಕೇಸ್ ಮಾಡಿ ಕೋರ್ಟಿಗೆ ಒಯ್ದದ್ದು ಕೂಡ ಒಂದು ಉದಾಹರಣೆ ಇದೆ. ಹಾಗಾಗಿ ಇವತ್ತು ಒಂದು ನಗರಸಭೆ ಒಬ್ಬ ಒಂದು ಗಿಡ ಈ ಎಷ್ಟು ವರ್ಷ ತನಕ ಅದಕ್ಕೆ ಬಾಳಿಕೆ ಬರ್ತದಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಅವರು ಕೊಡ್ತಾರೆ. ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರಿಗೆ ಪರ್ಮಿಷನ್ ಕೊಡಂದ್ರೆ ಇವತ್ತು ಕೂಡ ಹತ್ತು ಹನ್ನೆರಡು ಗಿಡ ಕಡಿಲಿಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ನಗರಸಭೆಯವರು.
ನಗರಸಭೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಪರಿಸರವಾದಿಗಳೊಂದಿಗೆ ಗಂಭೀರವಾಗಿ ಚರ್ಚಿಸಬೇಕಿದೆ. ಅನಾಹುತಕ್ಕೆ ಆಹ್ವಾನಿಸುತ್ತಿರೋ ಬೃಹತ್ ಪುರಾತನ ಮರ ತೆರವಿಗೆ ತಕ್ಷಣ ಮುಂದಾಗಬೇಕಿದೆ.
Sheshagiri Mundalli, Republic.